ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಒರಳ್ಕಲ್ ಚಿತ್ರಾನ್ನ ಮಾಡೋಣ ಅಂತ. ಇಲ್ಲಿ ನಮ್ಮ ಅತ್ತೆ ಮನೆ ಕಡೆನೂ ಮಾಡ್ತಾರೆ, ಈ ಕಡೆ ನಮ್ಮ ಅಪ್ಪನ ಮನೆ ಕಡೆನೂ ಮಾಡ್ತಿದ್ರು, ನಮ್ಮಮ್ಮನೂ ಮಾಡ್ತಿದ್ರು, ದೊಡ್ಡಮ್ಮಂದ್ರೆಲ್ಲರೂ ಮಾಡ್ತಿದ್ರು. ಇದು ತುಂಬ ರುಚಿಯಾಗಿರುತ್ತೆ. ಇದು ಮಾಡಿಟ್ಕೊಂಡ್ರೆ ನಿಮಗೆ ಒಂದು ವಾರ ಆರಾಮಾಗಿ ಇಟ್ಕೊಂಡು ಚಿತ್ರಾನ್ನ ಕಲಿಸ್ಕೊಂಡು ತಿನ್ಬಹುದು. ತುಂಬ ರುಚಿಯಾಗುತ್ತೆ. ಇದಕ್ಕೇನೇನು ಬೇಕು ಅಂದರೆ ಹಸಿ ಕೊಬ್ಬರಿ, ಇಂಗು, ಅರಿಶಿನ, ಕೊತ್ತಂಬರಿ ಬೀಜ, ಜೀರಿಗೆ. ಇದು ಕೊತ್ತಂಬರಿ ಬೀಜ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಸಾಸಿವೆ ಒಂದು ಕಾಲು ಸ್ಪೂನು, ಹುಣಸೆಹಣ್ಣು ಒಂದೊಂದು ಸ್ವಲ್ಪ ರುಚಿಗೆ ಬೆಲ್ಲ ಒಂಚೂರು, ಬ್ಯಾಡಗಿ ಮೆಣಸಿನ್ಕಾಯಿ ಗುಂಟೂರು ಬ್ಯಾಡಗಿ ಒಂದು 4 ತೊಗೊಂಡಿದ್ದೀನಿ, ಗುಂಟೂರು ಒಂದು 4 ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಒಂದು ರುಚಿಗೆ, ಪೂರ್ತಿ ಹಸಿಮೆಣ್ಸಿನ್ಕಾಯಿ ಹಾಕೇ ಮಾಡ್ತಾರೆ, ಆದರೆ ನಾನು ಅಸಿಡಿಟಿ ಆಗುತ್ತೆ ಅಂತ ನಾನು ಪೂರ್ತಿ ಹಸಿ ಮೆಣಸಿನ್ಕಾಯಿ ಹಾಕ್ತಿಲ್ಲ. ಹಸಿ ಮೆಣಸಿನ್ಕಾಯಿ ಒಂದು 2 ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಇವಾಗ ಇದನ್ನೆಲ್ಲ ಒರಳಲ್ಲಿ ರುಬ್ತೀನಿ. ಅದಕ್ಕೆ ಇದಕ್ಕೆ ಒರಳ್ಕಲ್ ಚಿತ್ರಾನ್ನ ಅಂತ ಕರೀತಾರೆ. ತುಂಬ ಹಳೆಯ ಚಿತ್ರಾನ್ನ ಇದು, ತುಂಬ ಹಳೆಯ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಈಗ ರುಬ್ತೀನಿ ನೋಡಿ. ಇವಾಗ ಒಂದೊಂದೇ ರುಬ್ಬಕ್ಕೆ ಹಾಕ್ತೀನಿ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸರಿ, ಹಿಂಗೊಂದು ಸ್ವಲ್ಪ ಅರಿಶಿನ, ಹುಣಸೆಹಣ್ಣು, ಬೆಲ್ಲ, ಜೀರಿಗೆ, ಕೊತ್ತಂಬರಿ ಬೀಜ, ಒಂದು ಸ್ವಲ್ಪ ಸಾಸಿವೆ, ಸರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಲ್ಲುಪ್ಪು ಹಾಕ್ತಿರೋದ್ರಿಂದ ನಾನು ಈಗಲೇ ಎಲ್ಲ ಹಾಕ್ತಿದ್ದೀನಿ ರುಬ್ಬೋದಕ್ಕೆ. ಮೇಯ್ನು ಕೊಬ್ಬರಿನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಸರಿಯಾಗಿ ಒಂದು ಪಾವು ಆಗೋಷ್ಟು ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತುರಿ ಇದೆ. ಆ ಒಂದು ಇದಕ್ಕೆ ನಾನು ಮೆಷರ್ಮೆಂಟಲ್ಲಿ ಹಾಕಿದ್ದೀನಿ. ಸರಿ, ಇವಾಗ ರುಬ್ಕೋತೀನಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತೀನಿ. ಈಗ ನೋಡಿ, ಚೆನ್ನಾಗಿ ಫುಲ್ಲು ನುಣ್ಣಗಾಗಿದೆ. ಹೀಗೆ ನುಣ್ಣಗೆ ರುಬ್ಕೋಬೇಕು. ನಿಮ್ಮ ಮನೇಲಿ ಒರಳ್ಕಲ್ಲಿಲ್ಲ ಅಂದರೆ ನೀವು ಮಿಕ್ಸಿನಲ್ಲಿ ರುಬ್ಕೊಳ್ಳಿ. ಅದು ಆದಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ಒಳ್ಳೆಯದು. ತುಂಬ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಅನ್ನ ಕಲಿಸ್ಕೊಂಡು ನೋಡಿ, ಹೀಗೆ ಪೂರ್ತಿ ನುಣ್ಣಗಾಗಿದೆ. ಈಗ ನಾನು ಇದನ್ನು ಇದಕ್ಕೆ ತೆಕ್ಕೋತೀನಿ.
ಈಗ ನೋಡಿ, ಈ ಥರ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ಇವಾಗ ಈಗ ಒಗ್ಗರಣೆ ಮಾಡ್ಕೊಳ್ತೀನಿ. ಸಾಸಿವೆ ಹಾಕ್ತೀನಿ, ಕಡಲೆ ಬೀಜ ಹಾಕ್ತೀನಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತೆ. ಸರಿ, ಅದೊಂದು ಸ್ವಲ್ಪ ಆಗಬೇಕು ನಿಧಾನಕ್ಕೆ. ಈಗ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ತೀನಿ. ಹಿಂಗು ಒಂಚೂರು ಹಾಕ್ತಾಯಿದ್ದೀನಿ, ಘಮಕ್ಕೆ ಹಾಕಿದ್ದೀನಿ, ರುಬ್ಬಕ್ಕೆ ಹಾಕಿದ್ದೀನಿ. ಈಗ ಹಾಕಿ ಚೆನ್ನಾಗಿ ಬಾಡಿಸ್ತೀನಿ. ಈಗ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಗಟ್ಟಿಯಾಗಿ ರುಬ್ಕೊಂಡಿದ್ದೆ. ಸರಿ, ಅದನ್ನು ಹಾಕಿ ಕಮ್ಮಿ ಉರಿನಲ್ಲೇ ಬಾಡಿಸ್ಬೇಕು ಚೆನ್ನಾಗಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಡಬ್ಬಿಗೆ ಮಕ್ಕಳಿಗೆ ಕಳಿಸೋದಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ನಾವು ಹೋದರೆ ಕಲಿಸ್ಕೊಂಡು ಚಿತ್ರಾನ್ನ ಮಾಡಿಕೊಂಡು ಹಿಂದಿನ ದಿನ ರಾತ್ರಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಅನ್ನ ಮಾಡಿ ಮೊಸರನ್ನ ಮತ್ತು ಈ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ಮಾಡಿಕೊಂಡು ಹೋಗ್ಬೋದು. ನೋಡಿ, ಈಗ ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡ್ತೀನಿ. ಅದು ನಿಧಾನಕ್ಕೆ ನೀವು ಕಮ್ಮಿ ಉರಿನಲ್ಲೇ ಬಾಡಿಸ್ಕೋಬೇಕು ಅದನ್ನು. ಅದು ಒಂಥರ ಇದ್ರ ಪಾತ್ರೆ ಬಿಟ್ಕೊಂಡು ಬರುತ್ತೆ. ಆ ಸ್ಟೇಜಲ್ಲಿ ನೀವು ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಆ ಪಾತ್ರೆನಲ್ಲೇ ಬಿಟ್ಬಿಡಬೇಕು. ಇವಾಗ ಇದು ಆಗಿದೆ ನೋಡಿ, ಇದು ಈ ಥರ ಹದದಲ್ಲಿ ಆಗಬೇಕು. ನೋಡಿ, ಈ ಥರ ಹದದಲ್ಲಿ ಆಗಬೇಕು. ನಾನು ಗಟ್ಟಿಯಾಗಿ ರುಬ್ಕೊಂಡಿದ್ನಲ್ಲ, ನೀವು ಮಿಕ್ಸಿನಲ್ಲಿ ರುಬ್ಬೋದ್ರಿಂದ ಒಂಚೂರು ನೀರು ಹಾಕಬೇಕಾಗುತ್ತೆ. ಹಾಕಿದಾಗ ಇನ್ನೊಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಬಿಡಿ ಅಷ್ಟೇ. ನಾನೇನು ಜಾಸ್ತಿ ನೀರು ಹಾಕಿಲ್ಲ, ಸ್ವಲ್ಪ ಹಾಕಿ ಮಾಡಿರೋದ್ರಿಂದ ನಿಮಗೆ ನೀಟಾಗದು ಗಟ್ಟಿಯಾಗೆ ಬಂದಿದೆ, ಪಾತ್ರೆ ಬಿಟ್ಕೊಂಡು ಬಂದಿದೆ. ಇವಾಗ ಹದವಾಗಿ ಚೆನ್ನಾಗಾಗಿದೆ. ಇವಾಗ ಅನ್ನ ಕಲಸಿ ತೋರಿಸ್ತೀನಿ ನೋಡಿ. ಇದು ಒರಳಕಲ್ಲು ಚಿತ್ರಾನ್ನದ್ದು ಗೊಜ್ಜು ರೆಡಿ ಆಯಿತು. ಇದು ಸರಿಯಾಗಿ ನಿಮಗೆ ಒಂದು ವಾರ ಇಟ್ಕೋಬೋದು, ಇನ್ನೂ ಜಾಸ್ತಿನೇ ಇಡ್ಬೋದು ಫ್ರಿಡ್ಜಲ್ಲಿ ಇಡೋರದು. ನಮ್ಮ ಮನೆಯಲ್ಲಿ ಫ್ರಿಡ್ಜು ನಾವು ಅಲ್ಲಿ ಯಾವುದನ್ನು ಇಡೋದಿಲ್ಲ, ನಮ್ಮ ಮನೇಲಿ ಫ್ರಿಡ್ಜೇ ಇಲ್ಲ. ಸರಿ, ಹಾಗಾಗಿ ನಾವು ಫ್ರೆಶ್ಶಾಗೆ ಮಾಡ್ಕೊಂಡು ತಿನ್ನೋದು. ಒಂದು ವಾರ ಅಂತೂ ಧಾರಾಳವಾಗಿ ಇಟ್ಕೋಬೋದು. ಇದು ಗೊಜ್ಜು ರೆಡಿ ಆಯಿತು. ಸರಿ, ಅನ್ನ ಕಲಿಸ್ಕೊಳ್ಳೋಕ್ಕೆ ಆಮೇಲೆ ಅನ್ನ ನೋಡಿ, ಅನ್ನ ಕಲಸಿದ್ದೀನಿ, ಎಷ್ಟು ಚೆನ್ನಾಗಿದೆ. ಉದುರುದ್ರ ಅನ್ನಕ್ಕೆ ನೀವು ಕಲಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸರಿ, ಮಾಡಿಕೊಂಡು ನೋಡಿ, ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಇಲ್ಲಿ ಈ ಕಡೆ ಚಿತ್ರಾನ್ನ ನಾನು ಕಲಸಿದ್ದೀನಿ. ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ರುಚಿಯಾಗಿದೆ. ನಿಮಗೆ ಒಂದು ಸ್ವಲ್ಪ ಹುಳಿ ಮುಂದೆ ಇದ್ದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ಬೋದು. ನಿಮಗೆ ಇದು ಇವಾಗ ಕರೆಕ್ಟ್ ಹದದಲ್ಲಿದ್ದೇನೆ, ನಾನು ಮಸಾಲೆನೂ ಹೆಚ್ಚು ಹಾಕಿಲ್ಲ.
ನೋಡಿ, ಇವಾಗ ಒರಳ್ಕಲ್ ಚಿತ್ರಾನ್ನದ್ದು ಗೊಜ್ಜು ರೆಡಿ ಆಯಿತು. ಸರಿ, ಅದರಲ್ಲಿ ಕಲಸಿ ಚಿತ್ರಾನ್ನ ಇದು. ಇವಾಗ ನಾನು ಆ ಚಿತ್ರಾನ್ನ ಅಲ್ದಿರೆ ನಾನು ಇವಾಗ ಇದನ್ನು ಉಪ್ಪಿಟ್ಟು ಬೇರೆ ಮಾಡಿದ್ದೀನಿ. ಇವಾಗ ನಾನು ನಮ್ಮ ಅತ್ತೆಗೆ ಅದನ್ನು ಅದರಲ್ಲೇ ಈ ಚಿತ್ರಾನ್ನದ ಗೊಜ್ಜಲ್ಲೇ ನಾವು ಉಪ್ಪಿಟ್ಟು ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ನಿಮಗೆ ಉಪ್ಪಿಟ್ಟು ತಿಂದು?
ಇಲ್ಲ, ತುಂಬ ಚೆನ್ನಾಗಿದೆ ಅದು. ಜೊತೆಗೆ ಅದು ಹಾಕಿರೋದ್ರಿಂದ ರುಚಿ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ.
ಹೌದಾ? ಹಾಂ ಹಾಂ, ನಿಮಗೆ ನಾಲ್ಗೆಗೆ ರುಚಿಯಾಗಿದೆ.
ಹ್ಞೂ, ಚೆನ್ನಾಗಿದೆ. ಹಾಂ, ರುಚಿಯಾಗಿದೆ.
ಹ್ಞೂ ಹ್ಞೂ.
ಉಪ್ಪಿಟ್ಟು ಮಾತ್ರ ಒಂದು ಸೆಮಿ ಸಾಲಿಡ್ ಆಗಿರಬೇಕು, ಆವಾಗ ನುಂಗೋಕ್ಕೆ ಆರಾಮಾಗತ್ತೆ.
ಹಾಂ, ವಯಸ್ಸಾದವ್ರು, ನಮ್ಮ ಅತ್ತೆಗೆ 86 ವರ್ಷ. ಅವ್ರಿಗೆ ಮೊದಲಿನ ಥರ ನಿಮಗೆ ಒಂದು ಸ್ವಲ್ಪ ನಾರ್ಮಲ್ ಉಪ್ಪಿಟ್ಟು ಆಗೋದಿಲ್ಲ, ಸಾಫ್ಟಾಗಿರಬೇಕು ನೋಡಿ. ಅವ್ರಿಗೆ ಆ ಹದದಲ್ಲಿ ಇರಬೇಕು, ಅಂದರೆ ಸೆಮಿ ಸಾಲಿಡ್ಡಾಗಿರಬೇಕು. ಹಾಗಾಗಿ ಈ ಥರದ್ದು ಒಂದು ಚಿತ್ರಾನ್ನದ ಗೊಜ್ಜು ಮಾಡಿದ್ರೆ ನಿಮ್ಗೆ ಅದರಲ್ಲಿ ಕರಿಬೇವು ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ, ಮಸಾಲೆ ಎಲ್ಲ ಲೈಟಾಗಿ ಹಾಕಿದ್ದೀನಿ, ಜಾಸ್ತಿ ಹಾಕಕ್ಕೆ ಹೋಗಿಲ್ಲ. ಅವ್ರಿಗೆ ನಾಲ್ಗೆಗೆ ರುಚಿ ಇದೆ ಅಂತಂದರು.
ಹ್ಞೂ, ರುಚಿ ಇದೆ ಅದಂತೂ ಸರಿ.
ಹ್ಞೂ.
ಅದೇ ಉಪ್ಪಿಟ್ಟು ಸೆಮಿ ಸಾಲಿಡ್ ಆಗಿರೋದ್ರಿಂದ ಆರಾಮಾಗಿ ತಿನ್ನೋಕ್ಕಾಗುತ್ತೆ.
ಹಾಂ, ತಿನ್ನಬಹುದು, ಆಗೋದಿಲ್ಲ.
ಗಟ್ಟಿಯಾಗೋದ್ರೆ ಇದು ಆಗಲ್ಲ.
ಹ್ಞೂ, ಸರಿ, ಚೆನ್ನಾಗಿದೆಯಾ?
ಅದೇ ಚೆನ್ನಾಗಿದೆ, ರುಚಿ ಚೆನ್ನಾಗೇ ಬಂದಿದೆ.
ಹೌದಾ? ಹಾಂ, ಓಕೆ.
ಹ್ಞೂ.
ನೋಡಿ, ನಮ್ಮ ಒಂದು ಒರಳ್ಕಲ್ ಚಿತ್ರಾನ್ನದ ಗೊಜ್ಜು ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಉಪ್ಪಿಟ್ಟು ಮಾಡ್ಕೋಬಹುದು. ರವೆ ಹುರಿದು, ನಾನು ಸಣ್ಣ ರವೆ ಹುರಿದು ಮಾಡಿ, ಚಿರೋಟಿ ರವೆ ಹುರಿದು ನಾನು ಮಾಡಿರೋದು.
ಚಿರೋಟಿ ರವೆ.
ಅವ್ರಿಗೆ ಆ ರವೆಯಿಂದ ಮಾಡಿದ್ರೆ ಆಗೋದು. ಸರಿ, ಚಿತ್ರಾನ್ನ ಅಂತೂ ಸರಿಯಾ ಸರಿ ಎಲ್ರಿಗೂ ಆಗುತ್ತೆ, ತುಂಬ ಇಷ್ಟಪಡ್ತಾರೆ. ನೋಡಿ, ನಿಮ್ಮನೆಯಲ್ಲೂ ವಯಸ್ಸಾದವ್ರು ಇದ್ದರೆ ಎಲ್ಲ ಏಜವ್ರಿಗೂ ಈ ಒಂದು ಇದು ಮಾಡ್ಕೋಬಹುದು. ನೀವು ಮಾಡಿ ತಿಂದು ನನಗೆ ತಿಳಿಸಿ, ನಿಮಗೆ ಹೇಗೆ ಬಂತು, ನಿಮ್ಮನೆಯಲ್ಲೂ ಇಷ್ಟ ಆಯಿತಾ ಇಲ್ವಾ ಅಂತ ನನಗೆ ತಿಳಿಸಿ. ನೋಡಿ, ಮಾಡಿ ತಿಂದು ಹೇಳಿ ನನಗೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟಿಂದ ನಾನು ಇನ್ನೂ ಹೆಚ್ಚೆಚ್ಚು ಮಾಡಿ ವಿಡಿಯೋಗಳು ಮಾಡಿ ನಿಮಗೆ ಕಳಿಸ್ತೀನಿ. ಅದು ವಯಸ್ಸಾದವ್ರಿಗೆ ಆಗೋ ಥರದ್ದೇ ಮಾಡ್ತೀನಿ. ಓಕೆನಾ? Thank you.